ಸಾರ್ವಜನಿಕರು ಸದ್ಯ ಯಾವ ಮನಸ್ಥಿತಿಯಲ್ಲಿದ್ದಾರೆ? ಯಾಕಂತಂದ್ರೆ ಮೆಟ್ರೋ, ಅದರಲ್ಲೂ ಕೂಡ ಎಂ ಜಿ ರೋಡ್ನ ಮೆಟ್ರೋ ಮಾರ್ಗವನ್ನು ಲಕ್ಷಾಂತರ ಮಂದಿ ಪ್ರತಿನಿತ್ಯ ಅವಲಂಬಿಸಿರುವಂಥದ್ದು. ಈ ಸಂದರ್ಭದಲ್ಲಿ ಟಿವಿ ನೈನ್ ಕೂಡ ಬಹಳಷ್ಟು ಸಾರ್ವಜನಿಕರನ್ನ ಅವರ ಅಭಿಪ್ರಾಯ ಕೇಳುವಂತ ಪ್ರಯತ್ನ ಮಾಡ್ತು. ಆಗ ಮೆಟ್ರೋ ರೈಲು ಜರ್ನಿ ಚೆನ್ನಾಗೇ ಇದೆ, ಆರಾಮಾಗಿ ಜರ್ನಿ ಮಾಡ್ತಾ ಇದ್ದೀವಿ ಅಂತ ಮೆಟ್ರೋ ಪ್ರಯಾಣಿಕರು ಸಂತಸ ವ್ಯಕ್ತಪಡಿಸ್ತಾರೆ. ಜೊತೆಗೆ ಸ್ವಲ್ಪ ನಿಧಾನವಾಗಿ ಮೆಟ್ರೋ ರೈಲು ಓಡಾಡ್ತಾ ಇದೆ ಅಂತಾನೂ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಪ್ರಯಾಣಿಕರ ಜೊತೆಗೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ನಡೆಸಿರುವಂತಹ ಮಾತುಕತೆ ವಿವರ ಇಲ್ಲಿದೆ ನೋಡಿ.
ಟ್ರಿನಿಟಿ ಮೆಟ್ರೋ ನಿಲ್ದಾಣ ಬಳಿ ಬೀಮ್ ಕುಸಿದು ಸಾಕಷ್ಟು ಆತಂಕ ಸೃಷ್ಟಿಯಾಗಿದೆ. ಹೀಗಾಗಿ ಜನರು ಕೂಡ ಎಲ್ಲೋ ಭಯ ಆಗಿದ್ದಾರೆ ಎಂಬ ಒಂದು ಮಾತುಗಳು ಕೂಡ ಕೇಳಿ ಬರ್ತದೆ. ಹಾಗಿದ್ರೆ ಅಸಲಿಯಾಗಿ ಮೆಟ್ರೋ ಜರ್ನಿ ಯಾವ ರೀತಿಯಾಗಿದೆ, ಟ್ರಿನಿಟಿ ಮೆಟ್ರೋ ನಿಲ್ದಾಣ ಬಳಿ ಮೆಟ್ರೋ ಯಾವ ರೀತಿಯಾಗಿ ಸ್ಪೀಡ್ ಅಲ್ಲಿ ಹೋಗ್ತಾ ಇದೆ ಎಂಬ ಸಣ್ಣ ರಿಯಾಲಿಟಿ ಚೆಕ್ ಇವತ್ತು ಟಿವಿ ನೈನ್ ಮಾಡ್ತಾರೆ. ಸೊ ನಾನೀಗ ಎಂ ಜಿ ರೋಡ್ ಕಡೆ ಹೋಗ್ತಿರುವಂತಹ ಮೆಟ್ರೋ ಸ್ಟೇಷನ್ ಇದ್ದೀನಿ. ಈಗ ನನ್ನ ನೆಕ್ಸ್ಟ್ ಸ್ಟೇಷನ್ ಟ್ರಿನಿಟಿ ಮೆಟ್ರೋ ನಿಲ್ದಾಣ. ಸಾಕಷ್ಟು ಜನ ಪ್ರಯಾಣಿಕರು ಕೂಡ ಇಲ್ಲಿ ಪ್ರಯಾಣನ ಮಾಡ್ತಿದ್ದಾರೆ. ಯಾರು ಕೂಡ ಭಯ ಇಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆರಾಮಾಗಿ ಒಂದು ಜರ್ನಿನ ಮಾಡ್ತಾ ಇದ್ದಾರೆ. ಟ್ರಿನಿಟಿ ಮೆಟ್ರೋ ನಿಲ್ದಾಣ ಬಳಿ ಒಂದು ಬೀಮ್ ಕುಸಿತಾ ಇದೆ, ಹೀಗಾಗಿ ಟ್ರೈನ್ ಕೂಡ ಸ್ಲೋ ಆಗುತ್ತೆ. ಏನಾದ್ರು ಆತಂಕ ಜೊತೆಗೆ ಅವಘಡ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ ಅಂತ ಕೂಡ ಸಾಕಷ್ಟು ಜನ ಹೇಳ್ತಾರೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಗಾಬರಿ, ಆತಂಕ ಜನರಲ್ಲಿ ಕಾಣ್ತಾ ಇಲ್ಲ. ಎಂದಿನಂತೆ ಯಾವ ರೀತಿಯಾಗಿ ಪ್ರಯಾಣ ಮಾಡ್ತಾರೋ ಅದೇ ರೀತಿಯಾಗಿ ಜನ ಕೂಡ ಪ್ರಯಾಣ ಮಾಡ್ತಾ ಇದ್ದಾರೆ. ಸದ್ಯ ನಾನೀಗ ಅದೇ ಟ್ರಿನಿಟಿ ಮೆಟ್ರೋ ನಿಲ್ದಾಣ ಹತ್ರ ಬರ್ತಾ ಹೋಗ್ತಾ ಇದೀವಿ, ನಾವು ರೀಚ್ ಕೂಡ ಆಗ್ತಾ ಇದೀವಿ. ಅದಾದ ನಂತರ ಏನು ಈಗ ಬೀಮ್ ಕುಸ್ತಾ ಇದೆಯೋ ಆ ಬೀಮ್ ಕುಸಿದಂತಹ ಬೀಮ್ ಮೇಲೆನೆ ನಾವೀಗ ಜರ್ನಿ ಮಾಡ್ತೀವಿ. ಅಲ್ಲಿ ಟ್ರೈನ್ ಯಾವ ರೀತಿಯಾಗಿ ರನ್ ಮಾಡುತ್ತಂತ ಖುದ್ದು ನಾನೇ ಅದನ್ನ ರಿಯಾಲಿಟಿ ಚೆಕ್ ಅನ್ನ ಮಾಡ್ತೇನೆ. ಈಗ ಆ ಟ್ರಿನಿಟಿ ಮೆಟ್ರೋ ನಿಲ್ದಾಣದಿಂದ ಈ ಒಂದು ಮೆಟ್ರೋ ಟ್ರೈನ್ ಹೋಗ್ತಾ ಇದೆ. ನಾವ್ ಹೇಳಿದ್ವಲ್ಲ, ಆ ಒಂದು ಪಿಲ್ಲರ್ ಇದೇ ಭಾಗದಲ್ಲಿ ಇರೋದು. ಇಲ್ಲಿಂದ ಸುಮಾರು ಪ್ರತಿ ಗಂಟೆಗೆ ಹತ್ತರಿಂದ ಹದಿನೈದು ಸ್ಪೀಡ್ ಅಲ್ಲಿ ಮೆಟ್ರೋ ಟ್ರೈನ್ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ಆ ಒಂದು ವೇಗದಲ್ಲಿ ಮೆಟ್ರೋ ಹೋಗ್ತಾ ಇದೆ. ಇದಕ್ಕೆ ಕಾರಣ ಇಷ್ಟೇ, ಅಲ್ಲಿರುವಂತಹ ಆ ಒಂದು ಬೀಮ್ನ ಕೆಳಭಾಗದಲ್ಲಿ ಒಂದು ಕುಸಿತ ಕಂಡಿದೆ. ಹೀಗಾಗಿ ಅಲ್ಲಿ ಒಂದು ಕಬ್ಬಿಣದ ಜಾಕ್ ಅನ್ನ ಕೂಡ ಹಾಕ್ತಾರೆ. ಹೀಗಾಗಿ ಅತಿಯಾಗಿ ಅತಿಯಾಗಿ ಮೆಟ್ರೋ ವೇಗವಾಗಿ ಬರುವಂತಹ ಸಂದರ್ಭದಲ್ಲಿ ಆ ಜಾಕ್ ಕಳಚಿ ಬಿಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಪ್ರತಿ ಗಂಟೆಗೆ ನಲವತ್ತು ಸ್ಪೀಡ್ ಅಲ್ಲಿ ಹೋಗ್ತಿದಂತಹ ಮೆಟ್ರೋ ಆ ಒಂದು ಭಾಗದಲ್ಲಿ ಕೇವಲ ಹತ್ತರಿಂದ ಹದಿನೈದು ವೇಗದಲ್ಲಿ ಹೋಗುತ್ತೆ. ಈ ಬಗ್ಗೆ ಪ್ರಯಾಣಿಕರಲ್ಲಿ ಎಲ್ಲೋ ಭಯ ಇದೆ ಅಂತ ಕೇಳುವಾಗ ನಮ್ಮ ಜೊತೆ ಸ್ವತಃ ಪ್ರಯಾಣಿಕರು ಇದ್ದಾರೆ. ಆ ಮೇಡಮ್, ನಿಮ್ಗೆ ಭಯ ಆಗ್ತಿದೆ ಮೆಟ್ರೋದಲ್ಲಿ ಓಡೋದಕ್ಕೆ? ಈಗೇನೋ ಬಿ ಬೀಮ್ ಏನೋ ಕುಸಿತಾ ಇದೆ ಅಂತೆಲ್ಲ ಹೇಳ್ತಿದ್ದಾರೆ.
ಏನಿಲ್ಲ ಹೇಳ್ತಿದ್ರು. ಒಂದೆರಡು ದಿವಸದಿಂದ ಟ್ರೈನು ಫಿಫ್ಟೀನ್ ಮಿನಿಟ್ಸ್ಗೊಂದು ಬರೋದು, ನಿಧಾನವಾಗಿ ಹೋಗೋದು ಟ್ರಿನಿಟಿ ಹತ್ರ. ಈಗ ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ, ಸ್ಪೀಡ್ ಇದೆ, ಖುಷಿ ಇದೆ, ಏನ್ ಭಯ ಬೀಳುವಂಥದ್ದೇನಿಲ್ಲ.
ಏನೋ ಬೀಮ್ ಕುಸಿದು ಹೋಗುತ್ತೆ ಅಂತ ಹೇಳಿ ಆ ಟ್ರೈನ್ ಹತ್ತೋದೇನಾದ್ರೂ ಭಯ ಆಗ್ತಿದೆ ಹೇಗೆ?
ಇಲ್ಲ ಇಲ್ಲ, ಎಲ್ಲ ರೆಡಿ ಮಾಡಿದ್ದಾರೆ ಅಂತ ಟಿವಿಲೆಲ್ಲ ಹೇಳ್ತಿದ್ದಾರಲ್ಲ, ಭಯ ಏನಿಲ್ಲ, ಆರಾಮಾಗಿ ಓಡಾಡ್ಬೋದು.
ಇದಿಷ್ಟು ಪ್ರಯಾಣಿಕರ ಮಾತು. ಅದೇ ಭಯ ಇಲ್ಲ, ಎಲ್ಲ ಚೆನ್ನಾಗಿ ರಿಪೇರಿ ಮಾಡಿದ್ದಾರೆ. ಜೊತೆಗೆ ಎಲ್ಲ ಸುರಕ್ಷತೆ ಕೂಡ ನಮ್ಮ ಮೆಟ್ರೋ ತಗೊಂಡು ತೆಗೆದುಕೊಂಡಿದ್ದಾರೆ ಅಂತ ಮಾತನ್ನು ಕೂಡ ಈಗ ಪ್ರಯಾಣಿಕರು ಹೇಳ್ತಿರುವಂತದ್ದು. ಹೀಗಾಗಿ ನಾವು ಕೂಡ ಜರ್ನಿ ಮಾಡಿದ್ವಿ. ಸೊ ಆ ರೀತಿ ಭಯ ಯಾವುದೇ ರೀತಿ ಕಾಡ್ತಾ ಇಲ್ಲ. ಸೊ ಮೆಟ್ರೋ ಪ್ರಯಾಣದಲ್ಲಿ ಯಾವುದೇ ರೀತಿಯಿಂದ ಆತಂಕ ಪಡುವಂತದ್ದು ಏನೂ ಇಲ್ಲ, ಆರಾಮಾಗಿ ಜರ್ನಿ ಮಾಡಬಹುದು. ಕ್ಯಾಮರಾ ಪರ್ಸನ್ ಜಗನ್ ಜೊತೆ ಮುತ್ತಪ್ಪ, ಟಿವಿ ನೈನ್, ಬೆಂಗಳೂರು.